ನಿಮ್ಮ ಹೆಸರು?
ಚಿದಾನಂದ ಅಂತೇಳಿ ಸ್ವಾಮೀಜಿ.
ತಾವು ಏನೋ ಹೆಲ್ತ್ ಸಮಸ್ಯೆ ಎಂಬುದಾಗಿ ಹೇಳಿದ್ರಿ, ವಿವರಿಸಿ ಅದ್ರ ಬಗ್ಗೆ.
ಸ್ವಾಮೀಜಿ, ನನಗೆ ಇಲ್ಲಿಗೆ ಒಂದೂವರೆ ತಿಂಗಳಿಂದ ತಲೆನೋವು ಬರ್ತಾ ಇದೆ. I specialist ಹತ್ರ ಹೋಗಿದ್ದೆ, ಅದೇನೋ ಡ್ರಾಪ್ಸ್ ಕೊಟ್ಟರು, ಹಾಕ್ಯಂಡೆ, ಸರಿ ಹೋಗಲಿಲ್ಲ. ಇವಾಗ ಅವರು ನ್ಯೂರೋ ಸರ್ಜನ್ ಹತ್ರ ಹೋಗ್ರಿ ಅಂತ ಹೇಳಿದಾರೆ. ಅದಕ್ಕೆ ತಾವು ನನ್ನ ಗುಣಮುಖ ಮಾಡ್ತೀರ ಅಂತೇಳಿ ಭರವಸೆ ಇಟ್ಕೊಂಡು ಬಂದೀನಿ ಸ್ವಾಮೀಜಿ.
ನ್ಯೂರೋ ಸರ್ಜನ್ ಹತ್ರ ಹೋಗಿದ್ರಾ?
ಇಲ್ಲ ಸ್ವಾಮೀಜಿ, ಹೋಗಲಿಲ್ಲ.
ಯಾಕೆ ಹೋಗಲಿಲ್ಲ?
ಅದೇ ಅವರು ಏನಾರ ಹೇಳ್ತಾರೆ, ಆ ಟೆಸ್ಟ್ ಮಾಡಿಸ್ಬೇಕು, ಈ ಟೆಸ್ಟ್ ಮಾಡಿಸ್ಬೇಕು ಅಂತ ಹೇಳ್ತಾರೆ. ಆಮೇಲೆ ಆ ಸ್ಕ್ಯಾನ್ ಮಾಡ್ಬೇಕು, ಈ ಸ್ಕ್ಯಾನ್ ಮಾಡಿ, ಆಮೇಲೆ ಏನು ಸೈಡ್ ಎಫೆಕ್ಟ್ಸ್ ಇರತಕ್ಕಂಥ ಟ್ಯಾಬ್ಲೆಟ್ ಎಲ್ಲ ಕೊಡ್ತಾರೆ. ಅದಕ್ಕೇನು ಬೇಡ, ನಿಮ್ಮ ಹತ್ರ ಬಂದ ನ್ಯಾಚುರಲಾಗಿ ಗುಣ ಆಗುತ್ತೆ ಅಂತೇಳಿ ಭರವಸೆ ಇಟ್ಕೊಂಡು ನಾನು ನಿಮ್ಮಲ್ಲಿಗೆ ಬಂದೀನಿ ಸ್ವಾಮೀಜಿ.
ಈಗ ಈ ಮುಂಚೆ ನಿಮ್ಗೆ ಏನಾದರೂ ತಲೆನೋವಿತ್ತಾ?
ಇಲ್ಲ ಸ್ವಾಮೀಜಿ, ಇಲ್ಲ.
ಇದು ಇವಾಗ 1.5 ತಿಂಗಳಾಗಿದೆ.
ಹೌದು ಹೌದು.
ಮತ್ತು ಬೇರೆ ಏನು ಹೆಲ್ತ್ ಪ್ರಾಬ್ಲಮ್ ಇದೆ?
ಏನು ಹೆಲ್ತ್ ಪ್ರಾಬ್ಲಮ್ ಇಲ್ಲ ಸ್ವಾಮೀಜಿ.
ಬೇರೆ ಏನು ಹೆಲ್ತ್ ಪ್ರಾಬ್ಲಮ್ ಇಲ್ಲ.
ಇಲ್ಲ ಇಲ್ಲ, BP ಇಲ್ಲ, ಶುಗರ್ ಇಲ್ಲ, ಏನಿಲ್ಲ ಸ್ವಾಮೀಜಿ.
Very good, very good, very good. ನಿಮ್ಮ ಈ ತಲೆನೋವು ಬಗ್ಗೆ ಇದೇನು ಬಂದಿದೆ 1.5 ತಿಂಗಳಿಂದ ಅಂತಿರಲ್ಲ, ಸುಮ್ಮನೆ ನೀವು ನಿಮ್ಮ ನೀವು ಅವಲೋಕನ ಮಾಡ್ಕೊಳ್ಳೋದಾದರೆ ರೀಸನ್ ಏನಾದರೂ ನೀವು ಪತ್ತೆ ಹಚ್ಚಕ್ಕಾಗತ್ತಾ?
ಹ್ಞೂ. ಸ್ವಾಮೀಜಿ, ಒಂದು 2-3 ಗಂಟೆ ಓದ್ಬಿಟ್ರೆ ಸಾಕು, ತಲೆ ಬಂದುಬಿಡ್ತದೆ. ಮೊದಲು ಮೊದಲು ಬರ್ತಾ ಇರಲಿಲ್ಲ.
ಓದು. ಹಾಂ ಹಾಂ
ಇವಾಗ ಒಂದು 2-3 ಗಂಟೆ ಓದ್ಬಿಟ್ರೆ ಸಾಕು, ತಲೆ ಬಂದುಬಿಡ್ತದೆ.
ಹಾಂ ಹಾಂ
ಬಂದು ಇಡೀ ದಿವಸ ಇರ್ತದೆ.
ಹಾಂ
ನಾನು ಓದೋದೇ ಇಲ್ಲ, ನಿಲ್ಲಿಸ್ಬಿಟ್ಟಿದ್ದೀನಿ.
ಹಾಂ
ಮೊದಲು ಬೆಳಗ್ಗೆ ಹೊತ್ತು ಏನೊಂದು ಪೇಪರ್ ಓದ್ತೀನಲ್ಲ ಅಷ್ಟೇ, ಆಮೇಲೆ ಏನು ಓದಲ್ಲ.
ಹಾಂ
ಮೊದಲು ಎಕನಾಮಿಕ್ ಟೈಮ್ಸ್ ಓದ್ತಿದ್ದೆ, ಟೈಮ್ಸ್ ಆಫ್ ಇಂಡಿಯಾ ಓದ್ತಿದ್ದೆ, ವಿಜಯವಾಣಿ ಓದ್ತಿದ್ದೆ. ಇವಾಗೆಲ್ಲ ನಿಲ್ಲಿಸ್ಬಿಟ್ಟಿದ್ದೀನಿ ಸ್ವಾಮೀಜಿ.
ಹಾಂ.
ಮೊದಲೊಂದು ಹೆಡ್ಲೈನ್ ನೋಡಿ ಎಲ್ಲ ನಿಲ್ಲಿಸ್ಬಿಡ್ತೀನಿ, ಆಮೇಲೆ ಮುಂದಕ್ಕೇನು ಓದೋದಿಲ್ಲ ಸ್ವಾಮೀಜಿ.
ನಿಮ್ಮ ವಯಸ್ಸು?
74 ಸ್ವಾಮೀಜಿ.
74. ನಿಮ್ಮ education?
MSc agri Swamiji.
MSc agriculture.
ಹ್ಞೂ.
ತಾವೇನು ಜಾಬ್ ಮಾಡ್ತಾಯಿದ್ರಿ?
ಸಿಂಡಿಕೇಟ್ ಬ್ಯಾಂಕಲ್ಲಿ ಮ್ಯಾನೇಜರ್ ಆಗಿ 25 ವರ್ಷ ಸರ್ವಿಸ್ ಮಾಡಿ ರಿಟೈರ್ ಮಾಡಿ ಇವಾಗ ಮನೆಯಾಗಿರ್ತೀನಿ ಸ್ವಾಮೀಜಿ.
ಈಗ ನಿಮಗೆ ತಲೆನೋವು ಬಂದಿದೆ. ಈ ತಲೆನೋವು ಯಾವುದಾದ್ರೂ ಒಂದು ಭಾಗದಲ್ಲಿರುತ್ತಾ? ಎಲ್ಲಿ ಕಾಣಿಸ್ಕೊಳ್ಳುತ್ತೆ?
ಇಲ್ಲ ಸ್ವಾಮೀಜಿ, ಎರಡು ಒಬ್ಬ ಮೇಲೆ ಇರ್ತದೆ.
ಎಲ್ಲಿರುತ್ತದು?
ಇಲ್ಲಿ ಎರಡು ಒಬ್ಬ ಮೇಲೆ.
ಹುಬ್ಬಿನ ಮೇಲೆ ತಲೆನೋವಿರುತ್ತೆ.
ಹೌದು ಹೌದು.
ಅದು ಬಂದರೆ ಎಷ್ಟೊತ್ತಿರುತ್ತೆ?
ಬೆಳಗ್ಗೆ ಬಂದರೆ ಒಂದು 4-5 ಗಂಟೆ ನಾನು ಇರುತ್ತೆ ಸ್ವಾಮೀಜಿ.
ಮಿನಿಮಮ್ 4-5 ಗಂಟೆ ಇರುತ್ತೆ.
ಹೌದು.
ಪೇಪರ್ ಓದ್ತಿದ್ದಂಗೆ ಬರುತ್ತಾ?
ಒಂದು 2-3 ಗಂಟೆ ಏನಾದ್ರು ಓದಿದರೆ ಬಂದುಬಿಡುತ್ತೆ.
ಹಾಂ, ಹುಬ್ಬಿನ ಮೇಲೆ ಅಷ್ಟೇ ಕಾಣಿಸ್ಕೊಳ್ಳುತ್ತೆ?
ಹೌದು, ಎರಡು ಉಬ್ಬಿನ ಮೇಲೆ.
ಎರಡೂ ಹುಬ್ಬಿನ ಮೇಲೆ ತಲೆನೋವು ಕಾಣಿಸ್,
ಎರಡು ಉಬ್ಬು, ಆಮೇಲೆ ಇಲ್ಲಿ ಹಣೆ, ಉಬ್ಬಿನ ಮೇಲೆ ಹಣೆ ಹಣೆ.
ಹಣೆ ಮೇಲೆ.
ಹಾಂ.
ಅಲ್ಲಿ ಆ ಪೇಯ್ನು ಯಾವ ರೀತಿ ಏನಾದ್ರು ವಿವರಿಸೋಕ್ಕಾಗತ್ತಾ?
ತಲೆನೋವು ಬಂದರೆ ಹೆಂಗಿರುತ್ತೆ ಹಂಗಿರುತ್ತೆ ಸ್ವಾಮೀಜಿ. ಏನು ಅರ್ಧ ಲೆವೆಲ್ ಇರಲ್ಲ, ಎರಡು ಉಬ್ಬಿನ ಮೇಲೆ ಬರ್ತದೆ, ಎರಡು ಸ್ವಲ್ಪ ಎರಡು ಮೇಲೆ ಇರ್ತದೆ.
ಹಾಂ
ಅಂದರೆ ಏನು ಸ್ಪೆಷಾಲಿಟಿ ಏನಿಲ್ಲ, ನಾರ್ಮಲ್ ತಲೆನೋವು ಇದ್ದಂಗೆ ಇರ್ತದೆ.
ಹಾಂ ಹಾಂ, ಸರಿ ಸರಿ. ಯಾಕೆಂದರೆ ಕೆಲವರಿಗೆ ಮೈಗ್ರೇನ್ ತಲೆನೋವು ಬಂದಾಗ ಆ ಸ್ವರೂಪನೇ ಬೇರೆ ಇರುತ್ತೆ. ನಿಮಗೆ ಓದೋದ್ರಿಂದ ತಲೆನೋವು ಬರುತ್ತೆ, ಓದದೆ ಹೋದರೆ ತಲೆನೋವು ಬರೋದೇ ಅಲ್ವಾ?
ಅದೇನು ಟೆಸ್ಟ್ ಮಾಡಿಲ್ಲ ಸ್ವಾಮೀಜಿ ನಾನು.
ಈಗ ಸಪೋಸ್ ಒಂದು ದಿವಸ ನೀವು ಪೇಪರೇ ಓದೋದು ಬಿಟ್ಬಿಟ್ರೆ ಏನಾಗುತ್ತೆ ಅನ್ನೋದನ್ನು ನಾಳೆ ಒಂದು ದಿವಸ ಎಕ್ಸ್ಪೀರಿಯನ್ಸ್ ಮಾಡಿ ನನಗೆ ತಿಳಿಸ್ಬೇಕು.
ಹಾಂ. ಹಾಂ. ಆಯ್ತು ಸ್ವಾಮೀಜಿ.
ಅದು ಒಂದು.
ಹಾಂ.
ಆಮೇಲೆ ಈಗ ನೀವು ನಾನು ನಮ್ಮಲ್ಲಿ ಧ್ಯಾನ ಯೋಗಕ್ಕೆ ಬರ್ತೀನಿ ಅಂತ ಹೇಳ್ತೀರಾ, ಯಾವ ವೇಳೆಗೆ ಬರ್ತೀರಿ?
ಹಾಂ. ನಾನು 11, 11:30 ಸುಮಾರಿಗೆ ಬರ್ತೀನಿ ಸ್ವಾಮೀಜಿ.
ಅಂದರೆ ನೀವೊಬ್ಬರೇ ಬರ್ತೀರಾ, ಇನ್ನು ಯಾರಾದರೂ ಬರ್ತಾರಾ?
ನಮ್ಮ ಮಿಸಸ್ಸು ಬರ್ಬೋದು.
ಬರ್ಬೋದು.
ಹ್ಞೂ.
ಸರಿ, 11, 11:30ಗೆ.
ಹೌದು.
ಈಗ ನನಗೆ ನಿಮ್ಮ ಫುಡ್ ಹ್ಯಾಬಿಟ್ಸ್ ಇದೆಯಲ್ಲ, ಅದನ್ನು ನೀವು ಬರ್ತಾ ನಾಳೆ ಬರ್ಕೊಂಡು ತೊಗೊಂಬರ್ಬೇಕು.
ಹ್ಞೂ. ಆಯ್ತು ಸ್ವಾಮೀಜಿ.
ಒಂದು ವಾರದ್ದು ಎಷ್ಟು ನೆನಪಿದೆ ಅಷ್ಟು.
ಹಾಂ, ಆಯ್ತು ಸ್ವಾಮೀಜಿ.
ಬೆಳಿಗ್ಗೆಯಿಂದ ರಾತ್ರಿವರೆಗೆ ನೀವು ಏನು ಊಟ ಟಿಫನ್ ಮಾಡ್ತೀರಿ, ಮನೆಯಲ್ಲಿ ಏನು ಊಟ ಮಾಡ್ತೀರಿ, ಹೊರಗಡೆ ಏನು ತೊಗೊತೀರಿ, ನೀರು ಎಷ್ಟು ಕುಡಿತೀರಿ, ಅಥವಾ ಕಾಫಿ ಚಹಾ ಅಥವಾ ಜ್ಯೂಸು, ಒಟ್ಟು ಏನೇ ಇರ್ಬೋದು, ಹಣ್ಣುಗಳು ಎಲ್ಲ ಒಂದು ಡೀಟೇಲ್ಸನ್ನು, ನಿಮ್ಮ ಆಹಾರ ಏನು ಸ್ವೀಕಾರ ಮಾಡ್ತೀರಿ ಅನ್ನೋ ಒಂದು ಇನ್ಫಾರ್ಮೇಷನನ್ನು, ಒಂದು ವಾರದ ಇನ್ಫಾರ್ಮೇಷನನ್ನು ನನಗೆ ಕೊಡಬೇಕು.
ಹ್ಞೂ ಸ್ವಾಮೀಜಿ. ಹ್ಞೂ. ಆಯ್ತು ಸ್ವಾಮೀಜಿ.
ಕೊಟ್ಟರೆ ಆಮೇಲೆ ನೀವು ಬಂದ ಮೇಲೆ ನಾಳೆ ಯಾವತ್ತಿಂದ ಬರ್ತೀರಾ?
ನೀವು ಹೇಳಿದರೆ ನಾಳೆಯಿಂದಲೇ ಬರ್ತೀವಿ.
ಆಗ್ಬೋದು, ನಮ್ಮದೇನು, ನೀವು ಯಾವಾಗ ಬಂದರೂ ಸ್ವಾಗತ.
ಹ್ಞೂ, ನಾಳೆಯಿಂದಲೇ ಬರ್ತೀವಿ.
ಧಾರಾಳವಾಗಿ ಧಾರಾಳವಾಗಿ.
ಹಾಂ.
ಇನ್ನೇನಾದರೂ ತಮ್ಮ ತಲೆನೋವು ಬಗ್ಗೆ, ಆರೋಗ್ಯದ ಬಗ್ಗೆ ಹೇಳೋದಿದೆಯಾ?
ಇಲ್ಲ ಸ್ವಾಮೀಜಿ, ದೇವ್ರ ದಯೆಯಿಂದ ಇನ್ನೇನು ಸಮಸ್ಯೆ ಇಲ್ಲ.
ಸೊ ಆರೋಗ್ಯವಾಗಿದ್ದೀರಾ?
ಹೌದು ಸ್ವಾಮೀಜಿ.
ಓಕೆ. ಬೆಳಿಗ್ಗೆ ಒಂದು 3 ಅವರ್ಸ್ ತಲೆನೋವಿದೆ ಅಂತ ಅಂದರೆ, ಇವಾಗ ಏನಾದರೂ ತಲೆನೋವು ಇದೆಯಾ?
ಹ್ಞೂ. ಇದೆ ಸ್ವಾಮೀಜಿ, ಇದೆ.
ಯಾವ ಪ್ರಮಾಣದಲ್ಲಿದೆ ಬೆಳಿಗ್ಗೆಗೂ ಈಗೂ ಹೋಲಿಸಿದ್ರೆ?
ಸೇಮ್ ಇಂಟೆನ್ಸಿಟಿ ಸ್ವಾಮೀಜಿ, ಏನು ಹೆಚ್ಚು ಕಡಿಮೆ ಏನಿಲ್ಲ.
ಹಾಂ
ಸ್ವಲ್ಪ ತಲೆನೋಯ್ತದೆ ಅಂತೂ, Not very intense.
ಹಾಂ, ಇದೆ.
ಸ್ವಲ್ಪ ಸ್ವಲ್ಪ ಇದೆ.
ಅಂದರೆ ಇದು ಇಡೀ ದಿನವೂ ಇರುತ್ತಾ?
ಹೌದು ಹೌದು ಹೌದು.
ಇಡೀ ದಿನವೂ ಇರುತ್ತೆ.
ಹೌದು.
ಮಲ್ಕೊಂಡಾಗಲೂ ಇರುತ್ತಾ? ಮಲ್ಕೊಂಡು ನಿದ್ದೆ ಬಂದು ಎದ್ದಾಗ?
ಆವಾಗಲೂ ಇರುತ್ತೆ ಸ್ವಾಮೀಜಿ.
ಓ, ಬೆಳಿಗ್ಗೆ ಎದ್ದಾಗಲೂ ಇದ್ದು ಇದ್ದೇ ಮಲ್ಕೊಂಡಾಗಿರುತ್ತೆ.
ಇಲ್ಲ ಇಲ್ಲ ಇಲ್ಲ, ಬೆಳಗ್ಗೆ ಎದ್ದಾಗಿರಲ್ಲ. ಮಲ್ಕೊಂಡಾಗ ಅದೇ ಪೇಪರ್ ಗೀಪರ್ ಓದಿದ್ರೆ ಬಂದ್ಬಿಡ್ತದೆ.
ಹಾಂ ಹಾಂ. ಸೊ ಬೆಳಿಗ್ಗೆ ಎದ್ದಾಗ ಇರೋದಿಲ್ಲ.
ಇರೋದಿಲ್ಲ.
ಪೇಪರ್ ಓದೋಕೆ ಶುರು ಮಾಡಿದ್ರೆ ಬಂದ್ಬಿಡುತ್ತೆ.
ಒಂದು ಒಂದು 2 ಗಂಟೆ ಪೇಪರ್ ಓದ್ಬಿಟ್ರೆ ಗ್ಯಾರಂಟಿ ಬರುತ್ತೆ ಅದು.
ಹಾಂ. ಓಕೆ. ಸೊ ಬಂದದ್ದು ನಂತರ ಇಡೀ ದಿನ ಇರುತ್ತೆ.
ಇರುತ್ತೆ ಇರುತ್ತೆ ಇರುತ್ತೆ. ಒಂದು 4-5 ಗಂಟೆ ಅಂತ ಗ್ಯಾರಂಟಿ ಇರ್ತದೆ.
ಇಡೀ ದಿನ. ಹಾಂ ಹಾಂ, ಸರಿ ಸರಿ.
ಆ 4-5 ಗಂಟೆಯಲ್ಲಿ ಏನೂ ಓದೋಕ್ಕಾಗಲ್ಲ, ಸುಮ್ಮನೆ ಇರಬೇಕು.
ಹಾಂ. ಹ್ಞೂ, ಓಕೆ. ಬೇಸಿಗೆನಲ್ಲಿ ನೀವು ಪೇಪರ್ ರೀಡಿಂಗ್ ಮಾಡಿದರೆ ಈಗ 1.5 ತಿಂಗಳಿಂದ ತಲೆನೋವು ಬರ್ತಾ ಇದೆ.
ಹೌದು ಸ್ವಾಮಿ.
1 ಗಂಟೆ 2 ಗಂಟೆ ಓದಿದರೆ ಅಂತ ಹೇಳ್ತೀರಿ.
ಹೌದು ಸ್ವಾಮೀಜಿ.
ಇಡೀ ದಿನ ಇರ್ತದೆ ಅಂತ ಹೇಳ್ತೀರಿ.
ಹೌದು ಸ್ವಾಮೀಜಿ.
ಅದೇ ನೀವು ಮಳೆಗಾಲದಲ್ಲಿ ಚಳಿಗಾಲದಲ್ಲಿ ಪೇಪರ್ ರೀಡಿಂಗ್ ಮಾಡಿದರೆ ಆವಾಗ ಏನಾದ್ರು ನೆನಪಿದೆಯಾ ತಲೆನೋವು ಬರ್ತಿದ್ದು?
ಸ್ವಾಮೀಜಿ, ಅವಾಗೇನು ಬರ್ತಿರ್ಲಿಲ್ಲ. ಇಲ್ಲಿಗೆ 1.5 ತಿಂಗಳಿಂದ 2 ತಿಂಗಳಿಂದ ಶುರುವಾಗಿದೆ ಸ್ವಾಮೀಜಿ.
ಹಾಂ. ಸೊ ಇದು ಕ್ಲೈಮೇಟ್, ಅಟ್ಮಾಸ್ಫಿಯರ್.
ಹಾಂ ಹಾಂ.
ಬೇಸಿಗೆ ಕಾಲ ಆದದ್ರಿಂದ ಹಾಟ್ ಸನ್ ಆದಾಗ ಹೇಗೆ ನಾವು fan, air cooler, air condition ಹಾಕೊತೀವೋ ಹಾಗೆ ಇದು ರಿಲೇಟೆಡ್ ಏನಿದೆ ಅಂದರೆ ಅಟ್ಮಾಸ್ಫಿಯರ್ ರಿಲೇಟೆಡ್ ಆಗಿ ನಿಮಗೆ ಬೇಸಿಗೆ ಕಾರಣಕ್ಕಾಗಿ ಹಾಟ್ ಸನ್ನಿಂದ ಪೇಪರ್ ರೀಡಿಂಗ್ ಮಾಡಿದ್ರೆ ತಲೆನೋವು ಬರುತ್ತೆ.
ಹ್ಞೂ. ಹ್ಞೂ ಸ್ವಾಮೀಜಿ. ಹ್ಞೂ ಸ್ವಾಮೀಜಿ.
ತನುವ ತೋಂಡವ ಮಾಡಿ, ಮನವ ಗುತ್ತಲಿ ಮಾಡಿ, ತನುವ ತೋಂಡವ ಮಾಡಿ, ಮನವ ಗುತ್ತಲಿ ಮಾಡಿ, ತನುವ ತೋಂಡವ ಮಾಡಿ.
ಓಂ ಶಾಂತಿ ಶಾಂತಿ ಶಾಂತಿ.
ತನು.
ಶಾಂತಿ ಶಾಂತಿ ಶಾಂತಿ.
ವಿವರಿಸಿ.
ಸ್ವಾಮೀಜಿಯವರ ಪ್ರಾಣಾಯಾಮ ಮಾಡಿದ ಮೇಲೆ ಮನಸ್ಸಿಗೆ ಆಹ್ಲಾದತೆ, ಉಲ್ಲಾಸತೆ, ನವನವೀನತೆ, ಒಂಥರ ಮನ ಅಷ್ಟು ಭಾಳ ಸಂತೋಷವಾಗಿದೆ, ಭಾಳ ಉಲ್ಲಾಸದಾಯಕವಾಗಿದೆ, ಭಾಳ ಸಂತೋಷವಾಗ್ತಿದೆ ಸ್ವಾಮೀಜಿ.
ಹೊಡಿರಿ ಒಂದು ಚಪ್ಪಾಳೆ ಹೊಡಿರಿ. ತಾವು ಇದುವರೆಗೆ ಅಭ್ಯಾಸ ಮಾಡಿದ್ರಿಂದ ಏನೋ ಹೇಳ್ತಾ ಇದ್ರಿ, ಹೇಳಿ. ಎಫರ್ಟ್ಲೆಸ್ಲಿ.
ಗುರೂಜಿಯವರ ಪ್ರಾಣಾಯಾಮ ಮಾಡಿದ್ರಿಂದ ನನಗೆ ಎಫರ್ಟ್ಲೆಸ್ಲಿ ಆನಂದಕರವಾಗಿದೆ, ಆಹ್ಲಾದಕರವಾಗಿದೆ, ಮನಸ್ಸು ಪ್ರಫುಲ್ಲವಾಗಿದೆ. ಆಕಾಶದಲ್ಲಿ ವಿಹರಿಸ್ತೀನಿ ಅನ್ನೋಷ್ಟು ಭಾವನೆ. ಇವಾಗ ಒಂದು ಡೀಪ್ ಸ್ಲೀಪ್ ಮಾಡಿ ಎದ್ದಂಗೆ ಆಗಿ ಆಕಾಶದಲ್ಲಿ ವಿಹರಿಸ್ತೀನಿ ಅನ್ನೋ ಭಾವನೆ ಆಗಿದೆ ಸ್ವಾಮೀಜಿ.
ಬಹಳ ಸಂತೋಷ. ಹೊಡಿರಿ ಒಂದು ಚಪ್ಪಾಳೆ. ಈ ಆನಂದವನ್ನು ಬೇರೆ ಯಾವುದೇ ಮೂಲದಿಂದ ಪಡ್ಕೊಳ್ಳಿಕ್ಕೆ ಬರ್ತದ?
ಸ್ವಾಮೀಜಿಯವರ ಪ್ರಾಣಾಯಾಮ ಮಾಡಿದ್ರಿಂದ ಈ ಆನಂದವನ್ನು ಬೇರೆ ಯಾವ ಮೂಲ ಟ್ಯಾಬ್ಲೆಟ್ ಆಗಲಿ ಅಥವಾ ಬೇರೆ ಯಾವ ಇದರಿಂದ ಆಗಲಿ, ಬೇರೆ ಯಾವ ಮೂಲದಿಂದ ಪಡ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ ಅಂತ ಅನ್ನಿಸ್ತದೆ ನನಗೆ.
ಹಲ್ಲು ನೋವು, ಹುಳುಕು ಹಲ್ಲು, ಹಲ್ಲು ಒಸಡಿನಲ್ಲಿ ರಕ್ತಸ್ರಾವ ಗುಣವಾಗಲು ಶಿವ ದಂತಕಾಂತಿಯನ್ನು ಉಪಯೋಗಿಸಿರಿ. ನೀವು ನಮಗೆ ಮೌಲಿಕವಾದ ಸಬ್ಸ್ಕ್ರೈಬರ್, ವ್ಯಾಲ್ಯೂಬಲ್ ಸಬ್ಸ್ಕ್ರೈಬರ್. ನೀವಾಗಲೇ ಸಬ್ಸ್ಕ್ರೈಬ್ ಮಾಡಿರ್ಬೋದು. ಮಾಡಿಲ್ಲದೆ ಹೋದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಅಲ್ಲಿ ಬೆಲ್ ಬಟನ್ ಬರುತ್ತೆ, ಬೆಲ್ ಬಟನನ್ನು ಒತ್ತಿ. ನಿಮ್ಮ ವಾಟ್ಸಪ್ಪಲ್ಲಿ ಅನೇಕರ ನಂಬರ್ಗಳಿರುತ್ತೆ. ಕನಿಷ್ಠ 10 ಜನಕ್ಕೆ ಈ ವಿಡಿಯೋಗಳನ್ನು ನೀವು ಕಳುಹಿಸಿ.